ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರು, ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಗೆಳೆಯ ಹುಸೇನ್ ಅವರು, ಮತ್ತೆ ನಮ್ಮ ಕಾರ್ಮಿಕ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಅಧ್ಯಕ್ಷರಾದಂಥ ಹುಸೇನ್ ಪಾಷ ಅವರು ಹಾಗೂ ಎಲ್ಲ ತಂಡದವರೇ, ಕಳೆದ ಎರಡು ತಿಂಗಳ ಹಿಂದೆ ಇದೇ ಭವನದಲ್ಲಿ ಆಟೋ ಚಾಲಕರ ಘಟಕ Karnataka Rakshana Vedikeಯಲ್ಲಿ ನಾವು ಪ್ರಾರಂಭ ಮಾಡಿದ್ದೆವು. ಇವತ್ತು ಕಟ್ಟಡ ನಿರ್ಮಾಣ ಇಲಾಖೆ ಏನಿದೆ, ಇವತ್ತು ಕಾರ್ಮಿಕ ಇಲಾಖೆ ಇವತ್ತು ಅವ್ರದ್ದೇ ಆದಂಥದ್ದು ಸುಮಾರು ಎಂಟರಿಂದ ಒಂಬತ್ತು ಸಾವಿರ ಕೋಟಿ ಹಣ ಫಿಕ್ಸ್ಡ್ ಡೆಪಾಸಿಟ್ ಇದೆ. ಆ ಹಣವನ್ನು ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಿಜವಾದ ಫಲಾನುಭವಿಗಳು ವಂಚಿತರಾಗ್ತಾ ಇದ್ದಾರೆ. ಇವತ್ತು ನಮ್ಮ ಗೌರವಾನ್ವಿತ ಗಣ್ಯರು ಹೇಳ್ತಾ ಇದ್ರು ಸಂತೋಷ್ ಲಾಡ್ ಬಗ್ಗೆ. ಹಿಂದೆ ಸಹ ಕಾರ್ಮಿಕ ಸಚಿವರಾಗಿದ್ರು. ಅವತ್ತು ಸಹ ನಾವು ಅವ್ರನ್ನ ಭೇಟಿಯಾದಾಗ ಏನು ಕಾರ್ಮಿಕ ಇಲಾಖೆಯಿಂದ ಕೆಲವೊಂದು ವರ್ಗದ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಮಾತ್ರ ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ಕಾರ್ಡ್ ಕೊಡ್ತಾ ಇದ್ರು. ಅಸಂಘಟಿತ ವಲಯದಲ್ಲಿ ಇತರೆ ಟೈಲರಿಂಗ್ ವೃತ್ತಿ ಮಾಡ್ತಕ್ಕಂಥವ್ರನ್ನಾಗಿರ್ಬೋದು, ಆಟೋ ಚಾಲಕನಾಗಿರ್ಬೋದು, ಬೀದಿ ವ್ಯಾಪಾರ ಮಾಡ್ತಕ್ಕಂಥವ್ರನ್ನಾಗಿರ್ಬೋದು, ಎಲ್ಲರನ್ನೂ ಸೇರಿಸ್ಬೇಕಂದಾಗ ಸಂತೋಷ್ ಲಾಡ್ ಅವರು ಬಹಳ ಇಂಟ್ರೆಸ್ಟ್ ತಗೊಂಡು ಸೇರಿಸಿದ್ದಾರೆ. ಇವತ್ತು ನಮ್ಮ ಅವ್ರದೇ ಸರ್ಕಾರ ಇದೆ. ಇವತ್ತು ಕಾರ್ಮಿಕ ಇಲಾಖೆ ಕೋಲಾರ ಜಿಲ್ಲೆನಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಆ ಫಲಾನುಭವಿಗಳಿಗೆ ಇದುವರೆಗೂ ಕಾರ್ಡ್ ಸೇರಿಲ್ಲ ಸರ್. ತಮ್ಮ ಗಮನ ಕೇಳ್ತಾ ಇದ್ದೀನಿ, ತಮ್ಮದೇ ಸರ್ಕಾರ ಇದೆ. ಒಂದ್ಸರಿ ಜಿಲ್ಲೆಯ ಎಲ್ಲಾ ಶಾಸಕರನ್ನು ಕುಳಿಸ್ಕೊಂಡು ಜಿಲ್ಲೆಯ ಎಲ್ಲಾ ಕಾರ್ಮಿಕ ಇಲಾಖೆಯನ್ನು ಕುಳಿಸ್ಕೊಂಡ್ರೆ, ಹಿಂದೆ ನಮ್ಮ ರೋಹಿಣಿ ಸಿಂಧೂರ್ ಅವರು ಕಮಿಷನರ್ ಆಗಿದ್ರು. ಅವತ್ತು ಯಡಿಯೂರಪ್ಪನವರ ಸರ್ಕಾರದಲ್ಲಿ ಫಿಕ್ಸ್ಡ್ ಆಗಿರ್ತಕ್ಕಂಥ ಮೂರಿಂದ ನಾಲ್ಕು ಸಾವಿರ ಕೋಟಿ ಹಣವನ್ನು ಕೊಡಬೇಕು ಅಂತ ಹೇಳಿದಾಗ ರೋಹಿಣಿ ಸಿಂಧೂರ್ ಅವರು ಕೊಡ್ಲಿಲ್ಲ. ನಮ್ಮಲ್ಲಿ ಸುಮಾರು ಐವತ್ತು ಸಾವಿರ ಕಾರ್ಡ್ ಫೋರ್ಜರಿ ಕಾರ್ಡ್ ಇದೆ ನಮ್ಮ ಕೋಲಾರದಲ್ಲಿ. ಐವತ್ತು ಸಾವಿರ ಕಾರ್ಡ್ ಎಲ್ಲರಿಗೂ ನೋಟಿಸ್ ಕೊಟ್ರು ಮೇಡಮ್ ಅವರು, ಯಾರ್ಯಾರು ಹಣವನ್ನು ತಗೊಂಡಿದ್ರೆ ವಾಪಸ್ ಕೊಡ್ರಿ ಅಂತ. ಗಂಡ ಅಫಿಷಿಯಲ್ಸ್ ಆಗಿದ್ರೆ ಹೆಂಡತಿ ಬಂದು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಸ್ಕೊಳ್ತಾರೆ. ಮಕ್ಕಳಿಗೆ ಒಂದನೇ ತರಗತಿಯಿಂದ ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಅಲ್ಲಿ ತನಕ ಪ್ರೋತ್ಸಾಹ ಧನವನ್ನು ತಗೊಳ್ತಾರೆ. ಮಕ್ಕಳು ಮಕ್ಕಳೇನಾದ್ರು ಹೆರಿಗೆ ಆದಂತ ಸಂದರ್ಭದಲ್ಲಿ ಐವತ್ತು ಸಾವಿರ ರೂಪಾಯಿ ಹಣ ತಗೊಳ್ತಾರೆ. ಮನೆ ಕಟ್ಲಿಕ್ಕೆ ಹೋದಾಗ ಎರಡ್ ಲಕ್ಷ ರೂಪಾಯಿ ಹಣ ತಗೊಳ್ತಾರೆ. ಏನಾದ್ರು ಹಾರ್ಟ್ ಆಪರೇಷನ್ ಬೇಕಾದ್ರೆ ಕಾರ್ಮಿಕ ಇಲಾಖೆಯಿಂದ ದುಡ್ಡು ತಗೊಳ್ತಾರೆ. ಬರ್ತಕ್ಕಂತ ಲ್ಯಾಪ್ಟಾಪ್ ಸರ್ಕಾರದ ವತಿಯಿಂದ ಕಾರ್ಮಿಕ ಇಲಾಖೆಯಿಂದ ಕೊಡ್ಬೇಕು ಅನ್ನೋದಾದ್ರೆ ಅವರೆಲ್ಲವನ್ನು ತಗೊಳ್ತಾರೆ. ಕಾರ್ಮಿಕ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿಜವಾದ ಫಲಾನುಭವಿಗಳನ್ನ ಗುರುತಿಸೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಸರ್. ದಯವಿಟ್ಟು ನೀವೊಂದು ನಿಮ್ದೇ ಸರ್ಕಾರದ ಒಂದು ಸಭೆ ಮಾಡಿದ್ರೆ ಅಧಿಕಾರಿಗಳನ್ನ ಕರೆದು ಬಹುಶಃ ನಿಜವಾಗ್ಲೂ ನಮ್ಮ ಯಾರು ಕಾರ್ಮಿಕ ಇಲಾಖೆಯಿಂದ ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಆ ಒಂದು ಸೌಲಭ್ಯ ಕಲ್ಪಿಸೋ ಕಲ್ಪಿಸೋದ್ರಲ್ಲಿ ಬಹಳ ನಾವು ಪಾತ್ರ ವಹಿಸ್ಬೋದು. ಯಾಕಂದ್ರೆ ಒಂದಿಷ್ಟು ಕಾರ್ಮಿಕರ ವರ್ಗಕ್ಕೆ ನ್ಯಾಯ ಸಿಗ್ಬೇಕಂತೇಳಿ ನಾವೆಲ್ಲ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೇವೆ. ಹೋರಾಟವನ್ನ ಮಾಡಿ ಆರು ದಿನಗಳ ಕಾಲ ನಾವು ಜೈಲಲ್ಲಿ ಕೂಡ ಇದ್ ಬಂದ್ವಿ. ಕನ್ನಡದವ್ರ ಕೆಲಸ ಕೊಡಿ ಅಂತೇಳಿ ಎರಡ್ ಸಾವಿರದ ಹದಿನೇಳರಲ್ಲಿ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಒದಗಿಸ್ಕೊಡ್ರಿ, ಕೆ ಜಿ ಎಫ್ ಚಿನ್ನದ ಗಣಿಯಲ್ಲಿ ಬೆಂಗಳೂರಿನ ಬಿ ಬಿ ಎಂ ಕಸ ಹಾಕ್ತಾ ಇದ್ದಾರೆ, ಅದನ್ನ ನಿಲ್ಲಿಸ್ಬೇಕಂತೇಳಿ. ಮತ್ತೆ ಕೋಲಾರದ ಮಹಿಳಾ ಕಾಲೇಜು ಯೂನಿವರ್ಸಿಟಿ ಬಿಜಾಪುರಕ್ಕೆ ಹಾಕ್ತಾ ಇದ್ರು, ನಮ್ಮ ಹೆಣ್ಮಕ್ಳು ಬೆಂಗಳೂರಿಗೆ ಹೋಗೋದೇ ಕಷ್ಟ ಆಗುತ್ತೆ ಹಾಕ್ರಿ ಅಂತೇಳಿ ಹೋರಾಟ ಮಾಡಿದಾಗ ಆರು ದಿನಗಳ ಕಾಲ ನಾವು ಜೈಲಲ್ಲಿದ್ವಿ. ಹಾಗಾಗಿ ಮತ್ತೆ ನಮ್ಮ ನೀಲ್ಕಂಠೇಗೌಡರು ಹೇಳ್ತಾ ಇದ್ರು ನಮ್ಮ ಲೈಸೆನ್ಸ್ ಇದ್ ಮಾಡ್ತೀವಿ ಅಂತೇಳಿ, ಅದು ಒಳ್ಳೇದೇ. ಆದ್ರೆ ಒಂದ್ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಜಾಸ್ತಿ ಇದೆ ಅದರಲ್ಲಿ. ಯಾಕಂದ್ರೆ ಟಿ ಸಿ ಇರ್ಬೇಕು ಅಥವಾ ಇದಿರ್ಬೇಕು, ಅದಕ್ಕೇನಾದ್ರೂ ಒಂದು ಪರಿಹಾರ ಕಂಡುಕೊಂಡು ಅದನ್ನ ವ್ಯವಸ್ಥಿತವಾಗಿ ಮಾಡಿ ಮತ್ತೆ ನೀವೇನು ಆಟೋ ಇದ್ ಕೊಡ್ತೀವಿ ಅಂತ ಹೇಳ್ತಾರೆ, ಬಹಳ ಒಳ್ಳೇದಾಗುತ್ತೆ. ಇನ್ನ ಹೆಚ್ಚಿನ ಜನಕ್ಕೆ ಅದನ್ನ ಕೊಡ್ತಕ್ಕಂತ ಕೆಲಸ ಮಾಡಿ ಅಂತ ಹೇಳ್ತಾ, ಈ ಸಮಯದ ಅಭಾವ ಇರೋದ್ರಿಂದ ನಾನು ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಸಹ ವಂದಿಸ್ತಾ ಇದ್ದೀನಿ. ಶರಣು ಶರಣ.